ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. Welcome back to my channel Apsara vlogs in Germany. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ subscribe ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಇದರಿಂದ ನಾನು ವಿಡಿಯೋಸ್ನ ಅಪ್ಲೋಡ್ ಮಾಡಿದವಾಗ ನೋಟಿಫಿಕೇಷನ್ ಬರುತ್ತೆ ನಿಮಗೆ. ಇವತ್ತಿನ ವಿಡಿಯೋದಲ್ಲಿ ಜರ್ಮನಿಯಲ್ಲಿನ ಶಾಪಿಂಗ್ ಔಟ್ಲೆಟ್ ಹೇಗಿರುತ್ತೆ ಅನ್ನೋದನ್ನು ತೋರಿಸ್ತೀನಿ. ನಮಗೆ ಬೆಂಗಳೂರಲ್ಲಿ ಈಗ ಸಾರೀಸ್, ಕುರ್ತಾಸ್ ಎಲ್ಲ ತೊಗೋಬೇಕಂತಂದರೆ ಬೆಸ್ಟ್ ಪ್ಲೇಸು ಚಿಕ್ಕಪೇಟೆ. ಅದೇ ರೀತಿ ಜರ್ಮನಿಯಲ್ಲೂ ಕೂಡ ಒಂದು ಔಟ್ಲೆಟ್ ಇದೆ, Designer Outlet ಅಂತ. ಅಲ್ಲಿ ತುಂಬ ಶಾಪ್ಗಳಿದ್ದಾವೆ. ಅಂದರೆ ಒಂದೇ ಕಡೆ ಎಲ್ಲ ಶಾಪ್ಗಳಿದ್ದಾವೆ. ಈಗ ಚಿಕ್ಕಪೇಟೆಯಲ್ಲಿ ಯಾವ ರೀತಿ ಎಲ್ಲ ಶಾಪ್ಗಳು ಒಂದೇ ಕಡೆ ಇದ್ದಾವ, ಅದೇ ರೀತಿ ಇಲ್ಲೂ ಕೂಡ ಇದೆ. Designer Outlet ಅಂತ ಕರೀತಾರೆ. ಇದಿರೋದು ನೈಮನ್ ಸ್ಟಾರಲ್ಲಿ. ಹ್ಯಾಂಬರ್ಗ್ ಸೆಂಟ್ರಲ್ ಸ್ಟೇಷನಿಂದ 45 ಮಿನಿಟ್ಸು ಟ್ರೈನಲ್ಲಿ ಹೋಗಬೇಕು ಮತ್ತು ಅಲ್ಲಿಂದ 30 ಮಿನಿಟ್ಸು ಬಸ್ಸಲ್ಲಿ ಹೋಗಬೇಕು. ಆರಿ ಟ್ರೈನ್ ಸೀಟ್ಗಳೆಲ್ಲ ಹೇಗಿದ್ದಾವೆ ನೋಡಿ. ಸೀಟ್ ಮಿಡ್ಲಲ್ಲಿ ಒಂದು ಟೇಬಲ್ ಇಟ್ಟಿದ್ದಾರೆ. ಟೇಬಲ್ ಮಿಡ್ಲಲ್ಲಿ ಒಂದು ಡಸ್ಟ್ಬಿನ್ ಕೂಡ ಇದೆ. ಫ್ರೈಡೇ ಆಗಿರೋದ್ರಿಂದ ಟ್ರೈನ್ ಫುಲ್ ಖಾಲಿ ಇದೆ. ಇನ್ನು ವೀಕೆಂಡ್ ಆಗಿದ್ದರೆ ಫುಲ್ ರಶ್ ಇರ್ತಿದ್ವು, ಕುತ್ಕೊಳ್ಳೋಕ್ಕೆ ಸೀಟೇ ಸಿಗ್ತಿರಲಿಲ್ಲ. ಫುಲ್ ಖಾಲಿ ಇದೆ. ಡಬಲ್ ಡೆಕ್ಕರ್ ಟ್ರೈನ್ ಇದು. ಟ್ರೈನಲ್ಲಿ ಸ್ಟಾಪಿಂದು ಡಿಸ್ಪ್ಲೇ ಕೂಡ ಬರ್ತಾ ಇರುತ್ತೆ. ಹಾಗಾಗಿ ನಮಗೆ ಸ್ಟಾಪ್ ಬಂದ ತಕ್ಷಣ ಇಳಿಯೋದೊಂದು ಪ್ರಾಬ್ಲಮ್ ಆಗಲ್ಲ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಸೀಟು ಬಂದುಬಿಟ್ಟು ಇದು ವೀಲ್ ಚೇರಲ್ಲಿ ಬರೋರಿಗೆ ಮತ್ತು ಈ ಬೇಬಿ ಸ್ಟ್ರಾಲರ್ ತೊಗೊಬಂದಿರ್ತಾರಲ್ಲ ಅಂಥವರಿಗಾಗಿ. ಇಲ್ಲಿ ನಾವೇನಾದರೂ ಕುತ್ಕೊಂಡ್ರೆ ಅವ್ರು ಬಂದ ತಕ್ಷಣ ಎದ್ದೇಳಬೇಕು. ಇದು ಈ ಟ್ರೈನಲ್ಲಿರೋ ವಾಶ್ರೂಮ್. ಎಷ್ಟು ಚೆನ್ನಾಗಿ ಕ್ಲೀನ್ ಮೇಂಟೈನ್ ಮಾಡಿದ್ದಾರೆ ನೋಡಿ. ಅಕ್ಕಪಕ್ಕದಲ್ಲಿರೋ ಹೊಲಗದ್ದೆಗಳನ್ನೆಲ್ಲ ನೋಡ್ಕೊಂಡು ಹೋಗಲಿಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ವು. ಲಾಸ್ಟ್ ಟೈಮ್ ಬಂದಾವಾಗ ಈ ಹೊಲಗಳಲ್ಲೆಲ್ಲ ಜೋಳ ಬೆಳೆದಿದ್ರು. ಇನ್ನೇನು ಕೊಯ್ಲಿಗೆ ಬಂದಿತ್ತು ಜೋಳ. ಈ ಸಲ ಅಂದರೆ ಇನ್ನೂ ಸಮರ್ ಸ್ಟಾರ್ಟ್ ಆಗಿಲ್ಲ, ಹಾಗಾಗಿ ಏನು ಬೆಳೆದಿಲ್ಲ. ಕೆಲವೊಂದು ಕಡೆ ಬೆಳೆಯೋದಕ್ಕೆ ಇನ್ನು ರೆಡಿ ಮಾಡ್ಕೊಂಡಿದ್ದಾರೆ, ಗದ್ದೆಗಳನ್ನು ಹೂಡ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದಾರೆ ನೋಡಿ. ಟ್ರೈನ್ ಇಳಿದು ಅಲ್ಲಿಂದ ಬಸ್ಸಿಗೆ ಬಂದ್ವಿ. ಇದೇ ನೋಡಿ ನೈಮನ್ ಸ್ಟಾರಲ್ಲಿರೋ Designer Outlet. ತುಂಬ ದೊಡ್ಡದಾಗಿದೆ. ಈ ಗಿಡಗಳೆಲ್ಲ ಒಣಗೋಗಿದ್ದಾವೆ ವಿಂಟರಲ್ಲಿ. ಇನ್ನು ಸಮ್ಮರಲ್ಲಿ ಬಂದರೆ ತುಂಬ ಚೆನ್ನಾಗಿ ಕಾಣಿಸ್ತವೆ ಗಿಡಗಳೆಲ್ಲ ಫುಲ್ ಗ್ರೀನಾಗಿ. ಕಾರ್ ಪಾರ್ಕಿಂಗಿಗೆಲ್ಲ ಸಪ್ರೇಟಾಗಿ ಪ್ಲೇಸ್ ಇದೆ. ಎಂಟ್ರೆನ್ಸಲ್ಲಿ, ಸ್ಟಾರ್ಟಿಂಗ್ ಎಂಟ್ರೆನ್ಸಲ್ಲೇ ಒಂದು ಆರ್ಟಿಫಿಷಿಯಲ್ ಫ್ಲವರಿಂದು ಬ್ಯಾಗನ್ನು ಮಾಡಿಟ್ಟಿದ್ರು. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ವು. ಫೋಟೋಶೂಟ್ಗಳೆಲ್ಲ ನಡೀತಾ ಇದ್ವು ಅಲ್ಲಿ. ಇದೇ ನೋಡಿ Designer Outlet. ಇಲ್ಲಿ ತುಂಬ ಶಾಪ್ಗಳಿದ್ದಾವೆ. 130 ಬ್ರ್ಯಾಂಡಿಂದ ಬಟ್ಟೆಗಳು ಸಿಗ್ತವೆ ಇಲ್ಲಿ. ರೇಟೆಲ್ಲ ತುಂಬ ಕಡಿಮೆ ಅಂತೇನಿಲ್ಲ. ಇವಾಗ ಆಫರ್ಸ್ ಡೇ ಇರುತ್ತಲ್ಲ, ಅಂಥ ಟೈಮಲ್ಲಿ ಬಂದರೆ ನಮಗೆ ಸ್ವಲ್ಪ ಕಡಿಮೆ ಬೆಲೆಯಲ್ಲಿ ತೊಗೋಬೋದು. ಇಲ್ಲ ಅಂತಂದರೆ ರೇಟು ಸ್ವಲ್ಪ ಜಾಸ್ತಿನೇ ಇರುತ್ತೆ. ಎಷ್ಟೇ ಆಫರ್ಸ್ ಇದ್ರೂ ಕೂಡ ನಮಗೆ ಇಂಡಿಯಾ ರೇಟಿಗೆ ಕಂಪೇರ್ ಮಾಡಿದರೆ ಇಲ್ಲಿ ತುಂಬ ಕಾಸ್ಟ್ಲಿ ಇರುತ್ತೆ ಬಟ್ಟೆಗಳಿಗೆಲ್ಲ.
ಇವತ್ತು ಕೂಡ ಲೇಟ್ ನೈಟ್ ಸೇಲ್ ಆಫರ್ ಇದೆ. ಲೇಟ್ ನೈಟ್ ಸೇಲ್ ಅಂತಂದರೆ ಇಲ್ಲಿ ರಾತ್ರಿ 11 ಗಂಟೆವರೆಗೂ ಸೇಲ್ ನಡೀತಾ ಇರುತ್ತೆ. ಇವಾಗ ಸ್ವಲ್ಪ ನಾವು ಬಂದಿರೋದು ಮಾರ್ನಿಂಗ್ ಆಗಿರೋದ್ರಿಂದ ಜನ ಸ್ವಲ್ಪ ಕಡಿಮೆ. ಇನ್ನು ಸಾಯಂಕಾಲ ಆಗ್ತಿದ್ದಾಗೆ ಸ್ವಲ್ಪ ಜನ ರಶ್ ಆಗ್ಬೋದು. ನಮ್ಮ ಇಂಡಿಯನ್ಸ್ ಎಲ್ಲ ಹೆಚ್ಚಾಗಿ ಇಲ್ಲೇ ಬಂದು ಶಾಪಿಂಗ್ ಮಾಡ್ತಾರೆ. ಲಾಸ್ಟ್ ಟೈಮ್ ನಾವು ವೀಕೆಂಡಲ್ಲಿ ಬಂದಿದ್ವಿ, ಸ್ಯಾಟರ್ಡೆ. ಆವಾಗ ತುಂಬ ಇಂಡಿಯನ್ಸ್ನ ನೋಡಿದ್ವಿ ಇಲ್ಲಿ. ಇವತ್ತು ಫ್ರೈಡೇ ಆಗಿರೋದ್ರಿಂದ ನಮಗೆ ಯಾರೂ ಕಾಣಿಸ್ತಾ ಇಲ್ಲ ಇಂಡಿಯನ್ಸ್. ಇನ್ನು ಲೇಟ್ ನೈಟ್ ಸೇಲ್ ಇರೋದ್ರಿಂದ ನೈಟ್ ಬರ್ಬೋದೇನೋ. ಎಷ್ಟು ಕ್ಲೀನಾಗಿದೆ ಅಂತಂದರೆ ಒಂದೊಂದು ಕಸ ಕೂಡ ನೋಡ್ಲಿಕ್ಕೆ ಸಿಗಲ್ಲ ನೋಡಿ, ಅಷ್ಟು ಕ್ಲೀನಾಗಿದೆ. ಇನ್ನೊಂದೇನು ಅಂತಂದರೆ ನಮಗೆ ಎಲ್ಲೆಲ್ಲಿ ಕುತ್ಕೊಳ್ಳಿಕ್ಕೆ ಬೆಂಚ್ ಇಟ್ಟಿದ್ದಾರ ಅಲ್ಲೆಲ್ಲ ಪಕ್ಕದಲ್ಲಿ ಡಸ್ಟ್ಬಿನ್ ಇದೆ. ಅದಕ್ಕೆ ಇರ್ಬೋದು ಇಷ್ಟೊಂದು ಕ್ಲೀನಾಗಿದೆ. ನಾವೇನೇ ತಿಂದರೂ ಕೂಡ ಪಕ್ಕದಲ್ಲಿ ಡಸ್ಟ್ಬಿನ್ ಇರುತ್ತೆ, ಕಸನ ಡಸ್ಟ್ಬಿನಲ್ಲಿ ಎಸಿಬೋದು. ಇದು ನೋಡಿ ಫೊಸಿಲ್ ವಾಚಿಂದು ಶೋರೂಮ್. ಹಾಗೆ ಇಲ್ಲಿ ಪಕ್ಕದಲ್ಲಿ ಸ್ಕೆಚರ್ಸಿಂದು ಶೋರೂಮ್ ಕೂಡ ಇದೆ. ಇಲ್ಲೂ ಕೂಡ ತುಂಬ ಆಫರ್ಗಳು ನಡೀತಾ ಇದ್ವು. ಹಾಗೆ ಇಲ್ಲಿ ರೆಸ್ಟೋರೆಂಟ್ ಕೂಡ ಇದೆ. 6-7 ಏನೋ ರೆಸ್ಟೋರೆಂಟ್ಗಳಿವೆ. ಬಟ್ ಇಂಡಿಯನ್ ರೆಸ್ಟೋರೆಂಟ್ ಯಾವುದೂ ಇಲ್ಲ. ಮನೆಯಿಂದ ತೊಗೊಬಂದು ತಿನ್ಬೋದು, ಇಲ್ಲ ಅಂತಂದರೆ ಇಲ್ಲಿ ಸಿಗತ್ತೆ ನಮಗೆ ಏನಾದರೂ ಬೇಕಂತಂದರೆ. ಹಾಗೆ ಇಲ್ಲಿ ಮಕ್ಕಳಿಗೆ ಆಟ ಆಡಿಸ್ಲಿಕ್ಕೆ ಪ್ಲೇಗ್ರೌಂಡ್ ಕೂಡ ಇದೆ. ಇಲ್ಲಿಗೆ ಬಂದರೆ ಫುಲ್ ಡೇಸ್ ಟೈಮ್ ಸ್ಪೆಂಡ್ ಮಾಡಬೇಕಾಗತ್ತೆ. ಆವಾಗ ಮಕ್ಕಳಿಗೆ ಬೋರ್ ಆದರೆ ಸ್ವಲ್ಪ ಆಟ ಆಡಿಸಿ ಆಮೇಲೆ ಮತ್ತೆ ಶಾಪಿಂಗ್ ಮಾಡಿ ಹೋಗ್ಬೋದು. ಈ ಲೇಟ್ ನೈಟೆಲ್ಲ ಇರುವವರು ಇಲ್ಲಿ ಮಕ್ಕಳ ಜೊತೆ ಇಲ್ಲಿ ಸ್ವಲ್ಪ ಹೊತ್ತು ಆಟ ಆಡಿ ಆಮೇಲೆ ಶಾಪಿಂಗ್ ಮಾಡಿ ಹೋಗ್ತಾರೆ. ಹಾಗೆ ನಮಗೆ ಯಾವುದಾದ್ರೂ ಒಂದು ಶಾಪಿಗೆ ಹೋಗಬೇಕು, ನಮಗೆ ರೂಟ್ ಗೊತ್ತಿಲ್ಲ ಅಂತಂದರೆ ಇಲ್ಲಿ ರೂಟ್ ಮ್ಯಾಪ್ ಕೂಡ ಇದೆ. ಅದನ್ನು ನೋಡಿಬಿಟ್ಟು ನಮಗೆ ಯಾವ ಶಾಪಿಗೆ ಹೋಗಬೇಕಂತ ಹೋಗ್ಬೋದು. ಇದು ನೋಡಿ ಇಲ್ಲಿರೋ ವಾಶ್ರೂಮು. ಇಲ್ಲೂ ಕೂಡ ಅಷ್ಟೇ ಕ್ಲೀನನ್ನು ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ನೋಡಿ.
ಇಲ್ಲೂ ಕೂಡ ಮಕ್ಕಳಿಗೆ ಆಟ ಆಡಲಿಕ್ಕೆ ಕಾರಂಜಿ ಥರ ಮಾಡಿಟ್ಟಿದ್ದಾರೆ. ಲಾಸ್ಟ್ ಟೈಮ್ ನಾವು ಆಗಸ್ಟಲ್ಲೇನೋ ಬಂದಿದ್ವಿ, ತುಂಬ ಜನ ಮಕ್ಕಳು ಈ ನೀರಲ್ಲಿ ಆಟ ಆಡ್ಕೊಂಡಿದ್ರು. ಇವತ್ತು ತುಂಬ ಬಿಸಿಲಿದೆ, ಬಟ್ ತುಂಬ ಚಳಿ ಇದೆ, ಹಾಗಾಗಿ ಯಾರೂ ಕೂಡ ಆಟ ಆಡ್ತಾ ಇಲ್ಲ ಇಲ್ಲಿ. ಇಲ್ಲೂ ಕೂಡ ಮಕ್ಕಳನ್ನು ಆಟ ಆಡಿಸ್ಬಿಟ್ಟು ಹೋಗ್ಬೋದು. ಹಾಗೆ ಆರ್ಟಿಫಿಷಿಯಲ್ ಫ್ಲವರಿಂದು ಒಂದು ಹಾರ್ಟ್ ಶೇಪ್ ಕೂಡ ಮಾಡಿಟ್ಟಿದ್ದಾರೆ. ಅಲ್ಲೂ ಕೂಡ ತುಂಬ ಫೋಟೋಶೂಟ್ಗಳೆಲ್ಲ ನಡೀತಾ ಇದ್ವು. ನೋಡಿದ್ರಲ್ಲ ಜರ್ಮನಿಯಲ್ಲಿ ಶಾಪಿಂಗ್ ಔಟ್ಲೆಟ್ ಯಾವ ರೀತಿ ಇರುತ್ತೆ ಅನ್ನೋದನ್ನು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ವಿಡಿಯೋನ ಶೇರ್ ಮಾಡಿ. Thank you for watching video.